ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡ ಅಂಕೋಲ ಶಿರೂರಿನಲ್ಲಿ ಗುಡ್ಡ ಕುಸಿತದ ಸ್ಥಳದಲ್ಲಿ ಮುಂದುವರಿದ ತೆರವು ಕಾರ್ಯಾಚರಣೆ, ಕಾಣೆಯಾದವರಿಗಾಗಿ ಶೋಧ ಕಾರ್ಯ. ಸಾವಿನಲ್ಲೂ ರಾಜಕೀಯಕ್ಕೆ ಮುಂದಾಯಿತೆ ರಾಜಕೀಯ ಹಿತಾಸಕ್ತಿಗಳು. ಉತ್ತರ ಕನ್ನಡ ಅಂಕೋಲ ತಾಲೂಕಿನ ಶಿರೂರು ಗುಡ್ಡ ಕುಸಿತದ ಪ್ರಕರಣದಲ್ಲಿ ಕೆಲವೊಂದು ರಾಜಕೀಯ ಹಿತಾಸಕ್ತಿಗಳಿಗೆ ಕಾಣೆಯಾದವರ ಚಿಂತೆಗಿಂತ ಸಾವಿನಲ್ಲೂ ಕೆಲವೊಂದು ಹಿತಾಸಕ್ತಿಗಳು ರಾಜಕೀಯ ಮಾಡಲು ಮುಂದಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ಹೌದು ವೀಕ್ಷಕರೇ, ತಾಲೂಕಿನ ಅಂಕೋಲದ ಗುಡ್ಡ ಕುಸಿತ ಪ್ರಕರಣ ರಾಜಕೀಯ ತಿರುವನ್ನು ಪಡೆದುಕೊಂಡಂತೆ ಕಾಣುತ್ತಿದೆ. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕುಸಿದು ಬಿದ್ದ ಗುಡ್ಡದ ತೆರವು ಕಾರ್ಯಾಚರಣೆಗೆ ಶತಾಯ ಗತಾಯ ಪ್ರಯತ್ನ ಮಾಡುತ್ತಲೇ ಇದೆ. ಕಾಣೆಯಾದವರನ್ನು ಬಹುಬೇಗ ಹುಡುಕಬೇಕು ಎಂಬ ಹಂಬಲ ಯಾರಿಗಿಲ್ಲ ಹೇಳಿ? ಯಾರಿಗೂ ಕಾಣೆಯಾದವರನ್ನು ಹುಡುಕದೆ ರಾಜಕೀಯ ಮಾಡಬೇಕೆನ್ನುವ ದುಷ್ಟತನ ನಮ್ಮ ರಾಜ್ಯದಲ್ಲ, ದೇಶದಲ್ಲೇ ಯಾರಿಗೂ ಇಲ್ಲ. ಆದರೆ ಕೆಲವೊಂದು ಬುದ್ಧಿವಂತ ಹಿತಾಸಕ್ತಿಗಳು ಆ ನತದೃಷ್ಟ ಸಾವಿನ ಪ್ರಕರಣದಲ್ಲೇ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ನೋಡುತ್ತಿರುವುದು ಮಾತ್ರ ವಿಪರ್ಯಾಸವೇ ಸರಿ. ಹೌದು ವೀಕ್ಷಕರೇ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಈ ಪ್ರಕರಣ ನಡೆದ ಪ್ರಾರಂಭದ ದಿನದಿಂದಲೇ ಸ್ಥಳದಲ್ಲೇ ಮೊಕ್ಕಾಂ ಹೂಡಿ ತಾನೊಬ್ಬ ಸಚಿವ ಎಂಬ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಮುತುವರ್ಜಿ ವಹಿಸಿ ಅಧಿಕಾರಿಗಳಿಗೆ ಕಾಲ ಕಾಲಕ್ಕೆ ಸರಿಯಾದ ಮಾರ್ಗದರ್ಶನವನ್ನು ನೀಡುತ್ತಾ ಯಾವುದೇ ಲೋಪವಾಗದಂತೆ ತೆರವು ಕಾರ್ಯಾಚರಣೆಗೆ ಅನುವು ಮಾಡಿಕೊಟ್ಟಿದ್ದರು. ಆದರೆ ಕೆಲವೊಂದು ರಾಷ್ಟ್ರೀಯ ಚಾನೆಲ್ ಮೂಲಕ ಸಚಿವ ಮಂಕಾಳು ವೈದ್ಯರು ಸ್ಥಳಕ್ಕೆ ಭೇಟಿಯನ್ನೇ ನೀಡಲಿಲ್ಲ, ಅವರು ಮೂರ್ನಾಲ್ಕು ದಿನಗಳ ನಂತರ ಭೇಟಿ ನೀಡಿದ್ದಾರೆ ಎಂದು ಸುಳ್ಳು ಪ್ರಚಾರವನ್ನೇ ನಡೆಸಿದ್ದಾರೆ. ಇದಕ್ಕೆ ಕಾರಣ ಏನು? ಇಲ್ಲಿ ವಾಹಿನಿಯ ತಪ್ಪು ಎಂದು ಹೇಳಲಾಗುವುದಿಲ್ಲ. ಇಲ್ಲಿ ವಾಹಿನಿಯ ಮೂಲಕ ಅಪಪ್ರಚಾರ ನಡೆಸಲಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಜಿಲ್ಲೆಯಲ್ಲಿ SP ಅವರು ರೆಸ್ಕ್ಯೂ ಟೀಮ್ಗೆ ಥಳಿಸಿದರು ಎಂಬ ಮಾತು ಕೇಳಿಬರುತ್ತಿದೆ. ಹಾಗಾದರೆ ಯಾವುದೇ ಸರಕಾರಿ ಕೆಲಸವಾಗಿರಲಿ, ತೆರವು ಕಾರ್ಯಾಚರಣೆಯಾಗಿರಲಿ, ಆ ಸಂದರ್ಭದಲ್ಲಿ ಯಾರು ಬೇಕಾದರೂ ತೆರವು ಕಾರ್ಯಾಚರಣೆ ಮಾಡಬಹುದೇ, ಸರಕಾರಿ ಕೆಲಸವನ್ನು ಮಾಡಬಹುದೇ ಎನ್ನುವುದು ಬಹುದೊಡ್ಡ ಪ್ರಶ್ನೆಯಾಗಿದೆ. ಇಲ್ಲಿ ತೆರವು ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳುವ ಮೊದಲು ಕೆಲವೊಂದು ನಿಯಮಗಳಿರುತ್ತದೆ, ಪ್ರೋಟೋಕಾಲ್ಗಳು ಎನ್ನುವುದು ಇದ್ದೇ ಇರುತ್ತದೆ ಎನ್ನುವುದು ಸತ್ಯವಲ್ಲವೇ?
ಮೊದಲು ಈ ರೆಸ್ಕ್ಯೂ ಟೀಮ್ ಜಿಲ್ಲಾಡಳಿತವನ್ನು ಸಂಪರ್ಕಿಸಬೇಕು. ತೆರವು ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳಲು ಜಿಲ್ಲಾಧಿಕಾರಿಗಳ ಒಪ್ಪಿಗೆ ಪಡೆದುಕೊಳ್ಳಬೇಕು. ಒಂದು ವೇಳೆ ಜಿಲ್ಲಾಧಿಕಾರಿಗಳಿಗೆ ಸರಿ ಎನ್ನಿಸಿದರೆ ಒಪ್ಪಿಗೆ ಕೊಟ್ಟು ಕಾರ್ಯಾಚರಣೆಗೆ ಇಳಿಯಬಹುದಾಗಿದೆ. ಅದನ್ನು ಬಿಟ್ಟು ನಾವು ರಾಷ್ಟ್ರೀಯ ಮಟ್ಟದ ರೆಸ್ಕ್ಯೂ ಟೀಮ್ನವರಾಗಿದ್ದೇವೆ, ನಾವು ಒಮ್ಮಿಂದೊಮ್ಮೆಗೆ ಕಾರ್ಯಾಚರಣೆಗೆ ಇಳಿಯುತ್ತೇವೆ ಎಂದರೆ ಇದು ಸಾಧ್ಯವೇ? ಒಂದು ವೇಳೆ ಕಾರ್ಯಾಚರಣೆಯ ಸಂದರ್ಭದಲ್ಲಿ ದೊಡ್ಡ ಅನಾಹುತಗಳು ಸಂಭವಿಸಿದರೆ ಅದಕ್ಕೆ ಹೊಣೆಯಾರು? ಈ ಸಂದರ್ಭದಲ್ಲಿಯೂ ಕೂಡ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೆ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳ ತಲೆದಂಡವಾಗುವುದು ಮಾತ್ರ ಪಕ್ಕ. ಒಂದು ವೇಳೆ ಇಂತಹ ಅನಾಹುತಗಳು ಸಂಭವಿಸಿದರೆ ಈಗ ಯಾರು ಅವಕಾಶವನ್ನು ನೀಡಿ ಎಂದು ಬೊಬ್ಬೆ ಹೊಡೆಯುತ್ತಿದ್ದಾರೋ ಅವರೇ ಯಾವ ಅರ್ಹತೆಯ ಮೇಲೆ ಅವಕಾಶ ನೀಡಿದ್ದೀರಿ? ನೀವು ಅವಕಾಶ ನೀಡಿದ್ದರಿಂದಲೇ ಈ ರೀತಿ ಅವಘಡಗಳು ಸಂಭವಿಸಿದೆ ಎಂದು ಕೂಗಾಡಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಮುಖ್ಯವಾಗಿ ಇಲ್ಲಿ ತೆರವು ಕಾರ್ಯಾಚರಣೆ ಮಾತ್ರ ನಡೆಸಿದರೆ ಸಾಲದು. ತೆರವು ಕಾರ್ಯಾಚರಣೆಯ ಸಂದರ್ಭದಲ್ಲಿ ಉಳಿದ ಗುಡ್ಡವು ಕುಸಿದು ಅಪಾಯ ಸಂಭವಿಸುವ ಸಾಧ್ಯತೆಗಳು ನಡೆಯದಂತೆ ನೋಡಿಕೊಳ್ಳುವುದು ಬಹುಮುಖ್ಯವಾಗಿದೆ ಎನ್ನುವುದು ತಜ್ಞರ ಅಭಿಪ್ರಾಯವಾಗಿದೆ. ಇನ್ನು ಮುಖ್ಯವಾಗಿ ಗುಡ್ಡ ಕುಸಿತಕ್ಕೆ ಮೂಲ ಕಾರಣವಾದ IRB ಕಂಪನಿಯ ಅವೈಜ್ಞಾನಿಕ ಕಾಮಗಾರಿಯ ಬಗ್ಗೆ ಯಾರೂ ಮಾತನಾಡಲು ತಯಾರಿಲ್ಲ. ಇದು ಯಾಕೆ ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. ಸಮಸ್ಯೆಯ ಮೂಲವನ್ನು ಪ್ರಶ್ನಿಸದಿದ್ದ ಮೇಲೆ, ಸಮಸ್ಯೆ ಉಂಟಾದ ಮೇಲೆ ಪ್ರಶ್ನಿಸಿ ಏನು ಪ್ರಯೋಜನ? ಬಾಯಿ ತೆಗೆದರೆ ಸಚಿವರು ಸ್ಥಳಕ್ಕೆ ಭೇಟಿ ನೀಡಲಿಲ್ಲ, ಸಚಿವ ಮಾಂಕಾಳು ವೈದ್ಯರ ಮೇಲೆ ಶಾಸಕ ಸತೀಶ್ ಸೈಲ್ ಗರಂ ಆದರು. ಇಂಥದ್ದೇ ಕೆಲಸಕ್ಕೆ ಬಾರದ ವಿಷಯಗಳೇ ಹೊರತು ಯಾರಿಗೂ ಇಲ್ಲಿ ಕಾಣೆಯಾದವರ ಬಗ್ಗೆ ಕನಿಕರವಿದ್ದಂತೆ ಕಾಣುವುದಿಲ್ಲ. ರಾಜಕೀಯ ಮಾಡಬೇಕು, ಆದರೆ ಸಾವಿನ ಮನೆಯಲ್ಲಿ ರಾಜಕೀಯ ಮಾಡಬಾರದು. ಯಾಕೆಂದರೆ ಇಂದು ಆ ಅಮಾಯಕರಿಗೆ ಆದಂಥ ಪರಿಸ್ಥಿತಿ ನಾಳೆ ನಿಮಗೋ ನಿಮ್ಮ ಮಕ್ಕಳಿಗೋ ಈ ಪರಿಸ್ಥಿತಿ ಬರಬಹುದು. ಯಾಕೆಂದರೆ ನಾವು ಸಮಾಜಕ್ಕೆ ಏನು ನೀಡುತ್ತೇವೆಯೋ ನಮಗೆ ಅದು ದುಪ್ಪಟ್ಟಾಗಿ ಸಿಗುತ್ತದೆ ಎನ್ನುವುದು ನೆನಪಿರಲಿ ಎನ್ನುವುದು ಪ್ರಜ್ಞಾವಂತ ನಾಗರಿಕನ ಮಾತಾಗಿದೆ. ಈಗಾಗಲೇ ಸ್ಥಳಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರವನ್ನು ಘೋಷಿಸಿದ್ದು, ತೆರವು ಕಾರ್ಯಾಚರಣೆಯ ವೇಗ ಹೆಚ್ಚಿಸುವಂತೆ ಆದೇಶಿಸಿದ್ದಾರೆ. ವೀಕ್ಷಕರೇ, ನಮ್ಮ ಕರಾವಳಿ ಸಮಾಚಾರವೂ ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಸಾರ್ವಜನಿಕರ ಮುಂದಿಡುವ ಅಳಿಲು ಸೇವೆಯನ್ನು ಮಾಡಿತ್ತು ಎಂದು ಹೇಳಲು ನಮಗೆ ಹೆಮ್ಮೆಯಾಗುತ್ತದೆ. ಏನೇ ಆಗಲಿ, ಈ ಗುಡ್ಡ ಕುಸಿತದ ಅವಘಡದಿಂದ ಕಾಣೆಯಾದವರು ಆದಷ್ಟು ಬೇಗ ದೊರಕುವಂತಾಗಿ, ಲಾರಿ ಚಾಲಕ ಅರ್ಜುನ್ ಕೂಡ ಜೀವಂತವಾಗಿ ಹೊರಬಂದು ಆತನ ಮಡದಿ ಮಕ್ಕಳನ್ನು ಸೇರಿಕೊಳ್ಳುವಂತಾಗಲಿ. ಹಾಗೆಯೇ ಈ ಅವಘಡಕ್ಕೆ ಕಾರಣವಾದ IRB company ನಮ್ಮ ಜಿಲ್ಲೆಯಿಂದ ಹೊರಹೋಗುವಂತಾಗಲಿ ಎನ್ನುವುದೇ ನಮ್ಮ ಕರಾವಳಿ ಸಮಾಚಾರದ ಆಶಯವಾಗಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.